ವಿಶ್ವದ ಬಲಿಷ್ಠ ದೇಶಗಳ ಪೈಕಿ ಡ್ರ್ಯಾಗನ್ ದೇಶವೂ ಒಂದು. ಎಲ್ಲಾ ವರ್ಗದಲ್ಲೂ ಕೂಡ ಮುಂಚೂಣಿಯಲ್ಲಿರುವಂತಹ ಚೀನಾ ಆರ್ಥಿಕತೆಯ ವಿಚಾರದಲ್ಲಿ ದಿನೇ ದಿನೇ ಕುಸಿತಾ ಇದೆ. ಇ ಕಾಮರ್ಸ್ ದೈತ್ಯ alibaba ಸಂಸ್ಥೆಯ ಮಾಲೀಕ jack ಮಾ ಎಲ್ಲಿಗೆ ಹೋದ್ರು? ಚೀನಾದ ಈ ಒಂದು ಆರ್ಥಿಕತೆ ಕುಸಿತಕ್ಕೆ ಕಾರಣವಾದ್ರೂ ಏನು? ಚೀನಾ ಯಾವ ಸಮಸ್ಯೆಗೆ ತಗಲಾಕೊಂಡಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ ನೋಡಿ. ಚೀನಾ ಅಂದ್ರೆ ಜಗತ್ತಿನಲ್ಲಿ ಒಂದು ಇಂಪ್ರೆಷನ್ ಇದೆ. ಇವರು ಮಾಡೋ ಎಲ್ಲಾ ವಸ್ತುಗಳು ಕೂಡ ಡೂಪ್ಲಿಕೇಟ್, ಪ್ರತಿಷ್ಠಿತ ಕಾರನ್ನು ಕೂಡ ಡೂಪ್ಲಿಕೇಟ್ ಮಾಡ್ತಾರೆ, ಯುದ್ಧ ವಿಮಾನಗಳನ್ನು ಕೂಡ ಡೂಪ್ಲಿಕೇಟ್ ಮಾಡ್ತಾರೆ. ಜಗತ್ತಿನ ಯಾವುದೇ ವಸ್ತುವನ್ನಾದ್ರೂ ಇವರು ಡೂಪ್ಲಿಕೇಟ್ ಮಾಡಿ ಅದಕ್ಕೆ ಮೇಡ್ ಇನ್ ಚೀನಾ ಅಂತ ಲೇಬಲ್ ಅನ್ನ ಅಂಟಿಸ್ತಾರೆ. ಅಷ್ಟೇ ಯಾಕೆ, ಅಲ್ಲಿನ ಜನ ಕೂಡ ಒಬ್ರು ಇದ್ದಂಗೆ ಇನ್ನೊಬ್ರು ಇರ್ತಾರೆ. ಚೀನಾ ವಸ್ತುಗಳು ಡೂಪ್ಲಿಕೇಟ್ ಅನ್ನೋ ಭಾವನೆ ಎಲ್ಲರಲ್ಲೂ ಇದೆ. ಕಡಿಮೆ ಬೆಲೆಗೆ ವಸ್ತುಗಳು ಸಿಗುತ್ತೆ ಅನ್ನೋದು ಬಿಟ್ರೆ ಅದರ ಬಾಳಿಕೆ, ಕ್ವಾಲಿಟಿ ಬಯಸೋರು ಯಾರು ಕೂಡ ಚೀನಾ ವಸ್ತುಗಳನ್ನ ಬಳಕೆ ಮಾಡಲ್ಲ, ಖರೀದಿಯನ್ನ ಮಾಡೋದಿಲ್ಲ. ಹೀಗಾಗಿ ಚೀನಾ ಅಂದ್ರೆ ಸುಳ್ಳು ಅನ್ನೋದು ಈ ದೇಶದ ಹೆಸರಿನಲ್ಲೇ ಉಳಿದ್ಬಿಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೀಗಾಗಿ ಚೀನಾ ಆರ್ಥಿಕ ಕುಸಿತದ ಹಂತದಲ್ಲಿ ಇದೆಯಾ? ಕಳೆದ 3-4 ವರ್ಷಗಳಿಂದ ನೆಲವನ್ನ ನೋಡ್ತಿರುವಂತಹ ಚೀನಾದ ಆರ್ಥಿಕ ಪ್ರಗತಿಯ ಬಗ್ಗೆ ಜಗತ್ತಿಗೆ ಗೊತ್ತಾಗದ ಹಾಗೆ ಎಚ್ಚರಿಕೆಯನ್ನ ವಹಿಸ್ತಾ ಬಂದಿದ್ಯಾ? ಅಲ್ಲಿನ ರಿಯಲ್ ಎಸ್ಟೇಟ್ಗಳು, ಆಟೋಮೊಬೈಲ್ ಕಂಪನಿಗಳು ನಷ್ಟವನ್ನ ಅನುಭವಿಸ್ತಾ ಇದೆಯಾ? ಎಂತಹದೊಂದು ಅನುಮಾನ ಎಲ್ಲರಲ್ಲೂ ಕಾಡ್ತಾ ಇದೆ. ಚೀನಾ ಜಗತ್ತಿನ ಎರಡನೇ ಅತಿ ದೊಡ್ಡ ಆರ್ಥಿಕತೆ ಹೊಂದಿರುವ ರಾಷ್ಟ್ರವಾಗಿದೆ. 1980ರಿಂದ 2019ರವರೆಗೆ ಚೀನಾದ GDP ಪ್ರತಿ ವರ್ಷ 9%ಗೂ ಅಧಿಕವಾಗಿತ್ತು. ಇದೇ ಟೈಮ್ನಲ್ಲಿ 8 ಕೋಟಿ ಜನರು ಬಡತನದಿಂದ ಹೊರಗೆ ಬಂದಿದ್ರು. ಆದ್ರೆ ಇವತ್ತು ಚೀನಾ ಹತ್ರ ಇರೋ ದುಡ್ಡು ವಸ್ತುಗಳನ್ನ ತಯಾರಿಸುವಂತಹ ಕಂಪನಿಗಳ ಪವರ್ ಕಡಿಮೆಯಾಗಿದೆ. ಅಷ್ಟೇ ಅಲ್ಲದೆ ರಿಯಲ್ ಎಸ್ಟೇಟ್ ಬಿಕ್ಕಟ್ಟು ಜಾಸ್ತಿನೇ ಆಗಿದೆ. ಹೀಗಾಗಿ ಇಂದು ಚೀನಾ ಆರ್ಥಿಕತೆ ಎಷ್ಟು ಹದಗೆಟ್ಟಿದೆ ಅಂದ್ರೆ 1962ರಲ್ಲಿ ಇದ್ದ ಕಷ್ಟ ಮತ್ತೆ ಮರುಕಳಿಸ್ತಾ ಇದೆ. ಇದನ್ನ ನೋಡಿ ಶತ್ರು ರಾಷ್ಟ್ರಗಳು ಖುಷಿ ಪಡುವ ಹಾಗಿಲ್ಲ. ಯಾಕಂದ್ರೆ ಚೀನಾ ಆಲ್ಮೋಸ್ಟ್ ಎಲ್ಲಾ ರಾಷ್ಟ್ರಗಳ ಜೊತೆಗೆ ವ್ಯವಹಾರವನ್ನ ಮಾಡ್ತಾ ಇದೆ. ಹೀಗಾಗಿ ಚೀನಾದ ಸಮಸ್ಯೆ ನಮ್ಮೆಲ್ಲರ ಸಮಸ್ಯೆಯಾಗಿದೆ. 1970ರಿಂದ 2019ರವರೆಗೂ ಶ್ರೀಮಂತ ರಾಷ್ಟ್ರ. ಇನ್ನು ಚೀನಾ ಎಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ಮುಖ್ಯ ಕಾರಣ 1970ರಲ್ಲಿ ಚೀನಾದ ಅಧ್ಯಕ್ಷ ಡೆಂಗ್ ಸಿಂಗ್ ಪಿನ್ ಚೀನಾದಲ್ಲಿ ಆರ್ಥಿಕ ಸುಧಾರಣೆಯನ್ನ ತರ್ತಾರೆ. ಇದು ಅದೆಷ್ಟು ಮುಖ್ಯವಾಯ್ತು ಅಂದ್ರೆ ಅಲ್ಲಿಯವರೆಗೂ ಕಮ್ಯುನಿಸಂ ಅಂತ ಗುರುತಿಸಿಕೊಳ್ತಿದ್ದಂತಹ ಚೀನಾ ಇದಾದ ನಂತರ ತನ್ನನ್ನ ಸಮಾಜವಾದಿ ಆರ್ಥಿಕತೆಯ ಮಾರುಕಟ್ಟೆ ಅಂತ ಕರೆದುಕೊಳ್ತು. ಹೀಗಾಗಿ ಪಿನ್ ಚೀನಾದಲ್ಲಿ 4 ಆರ್ಥಿಕ ವಲಯವನ್ನಾಗಿ ಮಾಡ್ದ. ಅದೇ ಶೋಮ್ಯಾನ್, ಶಂಟೋ, ಶೆಂಜಿನ್, ಶಯಾಂಗ್ ಅನ್ನುವಂತಹ ಪ್ರದೇಶದಲ್ಲಿ ಮುಕ್ತ ಮಾರುಕಟ್ಟೆಯ ವ್ಯವಸ್ಥೆಗೆ ಅವಕಾಶವನ್ನ ಕೊಟ್ಟ. ಇದು ಅದ್ಯಾವ ಮಟ್ಟಿಗೆ ಸಕ್ಸಸ್ ಆಯ್ತು ಅಂದ್ರೆ ಚೀನಾ ಹಳ್ಳಿಗಳು ಕೂಡ ಸಿಟಿಗಳಾಗಿ ಬದಲಾದ್ವು. ಶೆಂಜೆನ್ ಕೂಡ ಒಂದು ದೊಡ್ಡ ಕೈಗಾರಿಕಾ ಪ್ರದೇಶವಾಗಿ ಬೆಳೆಯುತ್ತು. ಅದರಿಂದ ಚೀನಾ ಸರ್ಕಾರ ಬಹಳಷ್ಟು ಹಣವನ್ನ ಕೂಡ ಮಾಡುತ್ತೆ. ಇನ್ನು 2002ರಲ್ಲಿ ಬೇರೆ ರಾಷ್ಟ್ರಗಳು ಚೀನಾದಲ್ಲಿ 58 ಬಿಲಿಯನ್ನಷ್ಟು ಹೂಡಿಕೆಯನ್ನ ಮಾಡ್ತಾರೆ. ಇದೇ ರೀತಿ 2008ರಲ್ಲಿ 18,000 ಕೋಟಿಯಷ್ಟು ಇನ್ವೆಸ್ಟ್ ಮಾಡ್ತಾರೆ. ಹೀಗೆ ಚೀನಾದಲ್ಲಿ ಜನರ ಸ್ಯಾಲರಿ ಕೂಡ ಜಾಸ್ತಿ ಆಗ್ತಿದ್ದ ಹಾಗೆ ಬ್ಯಾಂಕ್ಗಳಲ್ಲಿ ದುಡ್ಡು ಬಂದು ಸೇರ್ತಾ ಇತ್ತು. ಇದೇ ಫಂಡ್ ನ ಬಳಕೆ ಮಾಡಿಕೊಂಡು ಚೀನಾ ಬೆಳೀತಾ ಹೋಯ್ತು. ದೊಡ್ಡ ದೊಡ್ಡ ಕಟ್ಟಡಗಳು, ಹೈಫೈ ರೋಡ್ಸ್ಗಳು, ಸೇತುವೆಗಳನ್ನ ನಿರ್ಮಾಣ ಮಾಡ್ತು. ಎಲ್ಲ ಇದ್ರೂ ಚೀನಾಗೆ ವಿದ್ಯುತ್ ಸಮಸ್ಯೆ ತಲೆನೋವು. ಇನ್ನು ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಿರುವಂತಹ ಚೀನಾಗೆ ವಿದ್ಯುತ್ ಕೊರತೆ ಇತ್ತು. ಅಲ್ಲಿನ ಜನರು ಯಾವುದೇ ವಸ್ತುವನ್ನ ತಯಾರಿ ಮಾಡ್ಬೇಕಾದ್ರೂ ಕೂಡ ಕಲ್ಲಿದ್ದಲು, ಕ್ರೂಡ್ ಆಯಿಲ್ ಅನ್ನ ಅವಲಂಬನೆ ಮಾಡ್ತಾ ಇದ್ರು. ಇವತ್ತು 10 ಲಕ್ಷಕ್ಕೂ ಹೆಚ್ಚು ಬ್ಯಾರೆಲ್ ಕ್ರೂಡ್ ಆಯಿಲ್ ಇದನ್ನ ಚೀನಾ ಆಮದು ಮಾಡಿಕೊಳ್ಳುತ್ತೆ. ಅದೊಂದು ಕಾರಣದಿಂದ ಚೀನಾದ ಸಾಲ ಬೆಳೀತಾ ಹೋಯ್ತು. ಆದ್ರೆ ಸಾಲ ತೀರಿಸೋದನ್ನ ಬಿಟ್ಟು ಮತ್ತದೇ ದೊಡ್ಡ ಕಟ್ಟಡಗಳು, ರಸ್ತೆಗಳು, ಫ್ಲೈಓವರ್, ಏರ್ಪೋರ್ಟ್ ಹೀಗೆ ನಿರ್ಮಾಣ ಮಾಡ್ತಾ ಹೋಯ್ತು. ಅದರಿಂದ ಚೀನಾದ ಸಾಲ ದುಪ್ಪಟ್ಟಾಗಿದೆ. ಜೊತೆಗೆ ರಿಯಲ್ ಎಸ್ಟೇಟ್ ಮೇಲೆ ಎಷ್ಟು ಖರ್ಚು ಮಾಡಿದ್ದಾರೆ ಅಂದ್ರೆ ಇವತ್ತು 1 ಕೋಟಿಗೂ ಅಧಿಕ ಮನೆಗಳು ಖಾಲಿ ಬಿದ್ದಿದೆ. ಇಂದಿನ ಪರಿಸ್ಥಿತಿಗೆ ರಿಯಲ್ ಎಸ್ಟೇಟ್ ವ್ಯವಹಾರವೇ ಕಾರಣ. ಇನ್ನು ಚೀನಾದ ಜಿಡಿಪಿಯಲ್ಲಿ 29ರಷ್ಟು ಮಾನ್ಯತೆ ರಿಯಲ್ ಎಸ್ಟೇಟ್ಗೆ ಶಿಫ್ಟ್ ಆಗಿದೆ. ಇದು ಚೀನಾದ ಇಂತಹ ಹೀನಾಯ ಸ್ಥಿತಿಗೆ ಕಾರಣವಾಗಿದೆ. ಅಲ್ಲದೆ ಚೀನಾದಲ್ಲಿ ಬಡ್ಡಿ ದರ ಕಡಿಮೆ ಮಾಡಲಾಗ್ತಾ ಇದೆ. ಅದರ ಪ್ರಕಾರ ಕಡಿಮೆ ಬಡ್ಡಿ ದರ ಆದ್ರೆ ಜನ ಚೆನ್ನಾಗಿ ದುಡ್ಡನ್ನ ಖರ್ಚು ಮಾಡ್ತಾರೆ, ಹೀಗಾಗಿ ಆರ್ಥಿಕತೆ ಕೂಡ ಸುಧಾರಣೆ ಆಗಲಿದೆ ಅನ್ನುವಂತಹ ಪ್ಲಾನ್ ಮಾಡಿದ್ರು. ಆದ್ರೆ ಅಮೆರಿಕಾದಲ್ಲಿ ಬಡ್ಡಿ ದರ ಹೆಚ್ಚಾಗ್ತಾ ಇದೆ. ಇದು ಚೀನಾ ಹಣಕಾಸಿನ ಮೇಲೆ ಪ್ರಭಾವವನ್ನ ಬೀರಿದೆ. ಯುಮಾನ್ ತುಂಬಾ ವೇಗವಾಗಿ ತನ್ನ ಪ್ರಾಮುಖ್ಯತೆಯನ್ನ ಕಳೆದುಕೊಳ್ತಾ ಇದೆ. ಎಷ್ಟೆಲ್ಲಾ ಕಾರಣದಿಂದಲೇ ಚೀನಾದ ಆರ್ಥಿಕತೆ ಬಿದ್ದು ಹೋಗ್ತಿದೆ ಅಂತ ಜನರು ನಂಬಿದ್ದಾರೆ. ಚೀನಾದ ಆರ್ಥಿಕತೆ ಹದಗೆಟ್ಟಿದ್ರು ಎಲ್ಲಿದ್ದಾರೆ jack ಮಾ? ಇನ್ನು ಒಂದ್ ಕಡೆ ಚೀನಾದ ಆರ್ಥಿಕತೆ ದಿನೇ ದಿನೇ ಹದಗೆಟ್ಟು ಹೋಗ್ತಾ ಇದೆ. ಮತ್ತೊಂದ್ ಕಡೆ ಚೀನಾದ ಮಿಲಿನಿಯರ್, ಜಗತ್ತಿನ ಶ್ರೀಮಂತರಲ್ಲಿ ಒಬ್ಬರಾಗಿರುವಂತಹ alibaba ಗ್ರೂಪ್ ಸಂಸ್ಥಾಪಕ jack ಮಾ ಎಲ್ಲಿಗೆ ಹೋಗಿದ್ದಾರೆ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಬಾಲ್ಯದಿಂದಲೂ ಕಷ್ಟವನ್ನ ನೋಡಿ ಬೆಳೆದ alibaba ಗ್ರೂಪ್ನ ಸಂಸ್ಥಾಪಕ jack ಮಾ ಮಾಡಿರುವಂತಹ ಸಾಧನೆ ಬಹುದೊಡ್ಡದು. ಈಗ ಅವರು ಜನಮನದಿಂದ ದೂರ ಉಳಿದಿರಬಹುದು. ಆದ್ರೆ ಒಂದು ಕಾಲದಲ್ಲಿ ಉದ್ಯಮ ರಂಗದ ದಿಗ್ಗಜರನ್ನ ಸೈಡ್ ಮಾಡಿ ಏಷ್ಯಾದ ನಂಬರ್ 1 ಶ್ರೀಮಂತ ಅಂತ ಅನ್ಸಿಕೊಂಡಿದ್ರು. alibaba ಗ್ರೂಪ್ ಅನ್ನ ಕಟ್ಟಿ ಬೆಳೆಸಿದ ಮಾ ವಿಶ್ವ ಪ್ರಸಿದ್ಧ ಉದ್ಯಮಿ. alibaba ಗ್ರೂಪ್ ಕೂಡ ಇಂದು ವಿಶ್ವದ ಅತಿದೊಡ್ಡ ಇ ಕಾಮರ್ಸ್ ಕಂಪನಿಗಳಲ್ಲಿ ಒಂದಾಗಿದೆ. ಶ್ರೀಮಂತ ವ್ಯಕ್ತಿಯಾಗಿದ್ದ jack ಮಾ ಇನ್ನು ಹಲವು ವರ್ಷಗಳ ಹಿಂದೆ ಏಷ್ಯಾದ ಶ್ರೀಮಂತ ವ್ಯಕ್ತಿಯಾಗಿದ್ದ jack ಮಾ 3 ವರ್ಷಗಳ ಹಿಂದೆ ರಿಲಯನ್ಸ್ ಇಂಡಸ್ಟ್ರಿಯ ಅಧ್ಯಕ್ಷ ಮುಖೇಶ್ ಅಂಬಾನಿ jack ಮಾ ಅವರನ್ನ ಪದಚ್ಯುತಿಗೊಳಿಸಿ ಏಷ್ಯಾದ ಶ್ರೀಮಂತ ವ್ಯಕ್ತಿಯಾಗಿ ತನ್ನ ಸ್ಥಾನವನ್ನ ಮರಳಿ ಪಡೆಯುವವರೆಗೂ jack ಮಾ ಅವರು 61.7 ಶತಕೋಟಿ ಮೌಲ್ಯದ ನಿವ್ವಳ ಮೌಲ್ಯದೊಂದಿಗೆ ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ರು. ಪ್ರಸ್ತುತ jack ಮಾ ಅವರು ನಿವ್ವಳ ಮೌಲ್ಯದ ಸುಮಾರು 30 ಬಿಲಿಯನ್ ಆಗಿದ್ದು, 2020ರ ಆದಾಯಕ್ಕೆ ಹೋಲಿಸಿದ್ರೆ ದಾಖಲಾದ 61 ಶತಕೋಟಿಯ ಗರಿಷ್ಠ ಅರ್ಧಕ್ಕಿಂತ ಕಮ್ಮಿಯಾಗಿದೆ ಅವರ ಸಂಪತ್ತು. ಈಗ ಸುಮಾರು ವರ್ಷಗಳಿಂದ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಕಾಣಿಸಿಕೊಳ್ತಾ ಇಲ್ಲ. 1999ರಲ್ಲಿ alibaba ಸಂಸ್ಥೆ ಕಟ್ಟಿದ jack ಮಾ ಈ ಸಾಧನೆಯ ಹಾದಿ ಅಲ್ಲಿಗೆ ನಿಲ್ಲದೆ jack ಮಾ 1999ರಲ್ಲಿ alibaba ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು. ಒಂದು ಕಂಪನಿಯ ಸ್ಥಳೀಯ ಚೀನಾ ತಯಾರಕರು ಮತ್ತು ಜಾಗತಿಕ ಖರೀದಿದಾರರ ನಡುವಿನ ಅಂತರವನ್ನ ಕಡಿಮೆ ಮಾಡುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿಕೊಳ್ತು. ಇ ಕಾಮರ್ಸ್ ಜೊತೆಗೆ ಕ್ಲೌಡ್ ಆಧಾರಿತ ಕಂಪ್ಯೂಟಿಂಗ್ ಮಾತ್ರವಲ್ಲದೆ ಅಲಿಪೇ, alibaba ಪಿಕ್ಚರ್ಸ್ ಮತ್ತು ಮ್ಯಾಜೆಸ್ಟಿಕ್ಸ್ ಸೇರಿದಂತೆ alibaba ಗ್ರೂಪ್ ಹಲವು ಸೇವೆಗಳನ್ನ ನೀಡ್ತಾ ಇದೆ. ಅಷ್ಟೇ ಅಲ್ಲದೆ alibaba ಭಾರತದಲ್ಲಿಯೂ ಸಾಕಷ್ಟು ಬೇಡಿಕೆಯನ್ನ ಹೊಂದಿದ್ದು, food delivery app Zomato, online grocery company Big Basket, e commerce company Snapdeal ಸೇರಿದಂತೆ ಹಲವು ಸ್ಮಾರ್ಟ್ ಆಪ್ಗಳಲ್ಲಿ ಸಂಸ್ಥೆ ತನ್ನ ಹೂಡಿಕೆ ಹೊಂದಿದೆ. ಒಟ್ನಲ್ಲಿ ಚೀನಾದವರು ಯಾವ್ದೊಂದ್ ಬೇಕಾದ್ರೂ ಡೂಪ್ಲಿಕೇಟ್ ಮಾಡ್ತಾರೆ, ಆದ್ರೆ ಹಣವನ್ನ ಮಾತ್ರ ಮಾಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ಚೀನಾ ಇಂದು ಆರ್ಥಿಕತೆಯಲ್ಲಿ ಅಧೋಗತಿ ತಲುಪಿದೆ.